ಮೋದಿಗೆ ಮುಖ್ಯಮಂತ್ರಿಗಳು ಸವಾಲು ಹಾಕಿದ್ರು. 700 ಕೋಟಿ ಸ್ಕ್ಯಾಮ್ ಅಂತ ಮಾತಾಡ್ತಾ ಇದ್ರಿ, ಏನು ಹುಡುಗಾಟದ ಮಾತಾಡ್ತಾ ಇದ್ದೀರಾ ಪ್ರಧಾನಮಂತ್ರಿಗಳೇ? 700 ಕೋಟಿ ಸ್ಕ್ಯಾಮ್ ಏನು ನಾವು ಮಹಾರಾಷ್ಟ್ರ ಕೊಟ್ಟುಬಿಟ್ಟಿದ್ದೀವಿ, ಅಬಕಾರಿಲಿ ಹೊಡೆದು ಬಿಟ್ಟಿದ್ದೀವಿ, ನೀವು ಇದನ್ನಾದರೂ ನಿರೂಪಿಸ್ಬಿಟ್ರೆ ನಾನು ರಾಜೀನಾಮೆ ಕೊಟ್ಬಿಡ್ತೀನಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಅಂತ siddaramaiah ಅವರು ಹೇಳಿದರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ashwath narayan, ಮಾಜಿ MLC ashwath narayan ಕಡೆ ಕಿಡಿಕಾರಿದ್ದಾರೆ. ಇಲ್ಲಿ ಪ್ರಧಾನಿಗಳ 700 ಕೋಟಿ ಆರೋಪ ಏನು ಮಾಡಿದ್ರು ರಾಜ್ಯ ಸರ್ಕಾರದ ಮೇಲೆ, ಇದ್ರ ಬಗ್ಗೆ ನಾನೀಗ ಮಾತನಾಡಬೇಕಾಗಿದೆ. ಮದ್ಯದಂಗಡಿ ಮಾಲೀಕರೇ ರಾಜ್ಯಪಾಲರಿಗೆ ಹೋಗಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಇಲ್ಲಿ ಸರ್ಕಾರದ ಆದಾಯಕ್ಕೆ ಅಧಿಕಾರಿಗಳು ಕೊಕ್ಕೆ ಹಾಕ್ತಾ ಇದ್ದಾರೆ. ಇಲ್ಲಿ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ ಮದ್ಯದ ಅಂಗಡಿ ಮಾಲೀಕರುಗಳೇ. siddaramaiah ಅವ್ರಿಗೆ ಇದಕ್ಕಿಂತ ದಾಖಲೆ ಇನ್ನೇನು ಬೇಕು ಅಂಥೇಳಿ ಮಾಜಿ MLC ಇದೀಗ ಮಾತಾಡಿದ್ದಾರೆ.
ಬಗ್ಗೆ 700 ಕೋಟಿ ಅವ್ಯವಹಾರ ಆಗಿರೋದನ್ನು ನೀವು ಸಾಬೀತುಪಡಿಸಿದ್ರೆ ನಾನು ರಾಜೀನಾಮೆ ಕೊಡ್ತೀನಿ, ಇಲ್ಲ ನೀವು ರಾಜೀನಾಮೆ ಕೊಡ್ತೀರ ಅನ್ನತಕ್ಕಂಥದ್ದನ್ನು ಒಂದು ರೀತಿ ಲಘುವಾಗಿ ಪ್ರಧಾನಮಂತ್ರಿಗಳ ಬಗ್ಗೆ ಮಾತಾಡಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಇದ್ರ ಜೊತೆಯಲ್ಲಿ ಭಾಳ ಗಂಭೀರವಾಗಿ ಮಾಡಿರ್ತಕ್ಕಂಥ ಆರೋಪ ಅಂತ ಕೇಳಿದ್ರೆ, ಸರ್ಕಾರಕ್ಕೆ ಬರಬೇಕಾಗಿರ್ತಕ್ಕಂಥ ಆದಾಯಕ್ಕೆ ಕೊಕ್ಕೆ ಹಾಕಿ ತಮ್ಮ ಆದಾಯವನ್ನು ಜಾಸ್ತಿ ಮಾಡ್ಕೊಳ್ತಾ ಇದ್ದಾರೆ ಅನ್ನತಕ್ಕಂಥದ್ದು ಅವರು ಒಂದು ಅಲಿಗೇಷನನ್ನು ಮಾಡಿದ್ದಾರೆ. ಉದಾಹರಣೆಗೆ ಗೋವಾಯಿಂದ ಡ್ರಿಂಕ್ಸನ್ನು ತರಿಸ್ಕೊಳ್ತಾರೆ. ಇಡೀ ರಾಜ್ಯದಲ್ಲಿ ಗೋವಾ ಡ್ರಿಂಕ್ಸ್ ಯಥೇಚ್ಛವಾಗಿ ಸೇಲ್ ಆಗ್ತಾಯಿದೆ. ಡ್ಯೂಟಿ ಫ್ರೀ ಬಾಟಲ್ಸ್ಗಳು ಡಾಬಾಗಳಲ್ಲಿ ಸೇಲ್ ಆಗ್ತಾಯಿದೆ. ಇದಲ್ಲದೇ ಕಿರಾಣಿ ಅಂಗಡಿಗಳಲ್ಲಿ ಮಿಲ್ಟ್ರಿ ಡ್ರಿಂಕ್ಸ್ಗಳು ಸೇಲ್ ಆಗ್ತಾಯಿದೆ ಅನ್ನತಕ್ಕಂಥದ್ದನ್ನು ಉಲ್ಲೇಖ ಮಾಡಿ ಅವರು ಪಾಯಿಂಟ್ ಔಟ್ ಮಾಡಿ ಹೇಳಿದ್ದಾರೆ. ಇದರಿಂದ ಅಧಿಕಾರಿಗಳ ಜೇಬು.